ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್ ನಿಮ್ಮ ಹೆಸರು?
ಸರ್ ನಮ್ಮ ಹೆಸರು ಕರಿಯಪ್ಪ ಅಂತೇಳಿ.
ಸರ್ ಯಾವ ಊರು ಸರ್?
ಸರ್ ನಮ್ದು ಇಲ್ಲೇ ಕೊಪ್ಪಳ ಡಿಸ್ಟಿಕ್ಕು ದನಗಳ ದೊಡ್ಡಿ ಅಂತೇಳಿ.
ಇಲ್ಲಿ ಎಷ್ಟದ ಸರ್ ಮರಿ?
ಇದು ಒಂದು ಅರವತ್ತು ಮರಿ ಇದೆ ಸರ್. ಹಾಂ
ಏನ್ ರೇಟ್ ಹೇಳ್ತೀರಿ ಸರ್?
ಸರ್ ಆರು ಸಾವಿರದ ಎಂಟುನೂರು ಹೇಳ್ತೀವಿ, ಆರು ಸಾವಿರದ ಎರಡು ನೂರು ಮುನ್ನೂ ಹಾಂ ಆರು ಸಾವಿರದ ಎರಡು ನೂರು ಮುನ್ನೂರು ಆದರೆ ಬಿಡ್ತೀವಿ ಸರ್.
ಇಲ್ಲಿ ಅದಾವಲ್ಲ ಎಷ್ಟದಾವ ಇಲ್ಲ ಹೆಂಗೆ ಇನ್ನ ಮನೇಲಿ ಅದಾವಣ
ಏ ಇನ್ನೂ ಮನೇಲಿ ಇದಾವೆ ಸರ್, ಇನ್ನೂ ಒಂದು ಎಪ್ಪತ್ತೆಂಬತ್ತು ಮರಿ ಇದ್ದಾವೆ ಸರ್. ಬೆಳಗ್ಗೆ ಎಲ್ಲ ಒಂದು ನೂರೈವತ್ತು ಇನ್ನೂರು ಇತ್ತು. ಅಲ್ಲಿ ಇಲ್ಲಿ ಗೌರಿಬಿದನೂರವರು, ಹಾಸನ, ತಮಿಳ್ನಾಡು ಎಲ್ಲ ಕಡೆಯಿಂದ ತಗೊಂಡು ಹೋಗ್ತಾರೆ ಸರ್ ಬಂದು ಇಲ್ಲಿಗೆ.
ಸರ್? ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಸರ್ ನಮ್ಮ phone number eight zero double eight nine three eight three two five, ಎಂಬತ್ತು ಎಂಬತ್ತೆಂಟು.
ಗಂಟೆಗೆ ಬರ್ತೀರಿ ಸರ್ ಮಾರ್ಕೆಟ್ಗೆ?
ಸರ್ ನಾಲ್ಕು ಗಂಟೆಗೆ ಬರ್ತೀವಿ ಸರ್ ಇಲ್ಲಿಗೆಲ್ಲ.
ನಾಲ್ಕು ಗಂಟೆಗೆ ಬರ್ತೀರಿ. ಚಳಿ ಅನ್ಸಲ್ವಾ ಸರ್?
ಹಾಂ ಏ ಚಳಿ ಅನ್ಸರು ಮತ್ತೇನು ಮಾಡಲೇಬೇಕಲ್ಲ ಸರ್, ರೈತರ ಜೀವನ. ಹ್ಞೂ
Thank you sir.
thank you sir.
Sir ನಮಸ್ಕಾರ.
ನಮಸ್ಕಾರ.
ಸರ್ ನಿಮ್ಮ ಹೆಸರು?
ದುರ್ಗಾಪುರ.
ದುರ್ಗಪ್ಪ. ಯಾವೂರಣ್ಣ?
ಮುಕ್ಕುಂಪಿ ರೀ, ಮುಕ್ಕುಂಪಿ ರೀ.
ನಾ ಇಲ್ಲಿ ಅದಾವಲ್ಲ ಟಗರಿ ಇಷ್ಟ ಅದಾವ ಇನ್ನ ಕೊಡವದಣ್ಣ ಊರಾಗ?
ಇನ್ನೂ ಅದಾವೆ ರೀ ಊರಾಗ.
ಏನ್ ರೇಟ್ ಹೇಳ್ತೀರಣ್ಣ ಇವು?
ಇಪ್ಪತ್ನಾಲ್ಕು ರೀ.
ಒಂದ್ ಇಪ್ಪತ್ನಾಲ್ಕು ಹೇಳ್ತೀರಣ್ಣ.
ಹ್ಞೂ ರೀ.
ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ?
ಇಪ್ಪತ್ತರ ಮ್ಯಾಲೆ ಬಂದ್ರೆ ಬಿಡ್ತಾರೆ ರೀ.
ಇಪ್ಪತ್ನಾಲ್ಕು ಬಂದು ಬಿಡ್ತೀರಿ.
ಹ್ಞೂ ರೀ.
ಇದು ನಿಮ್ಮ ಫೋನ್ ನಂಬರ್ ಹೇಳಿ ಅಣ್ಣ, ಇದು ಯಾರಾದ್ರೂ ವಿಡಿಯೋ ನೋಡ್ಬಿಟ್ಟು ಬೇಕು ಅಂತ ತಗೋಬೇಕಂದ್ರೆ ಫೋನ್ ಮಾಡೋಕ್ಕೆ.
ಎಂಬತ್ನಾಲ್ಕು ರೀ.
ಎಂಬತ್ನಾಲ್ಕು ಮೂವತ್ತೊಂದು ತೊಂಬತ್ತಾರು ಐವತ್ತಾರು ತೊಂಬತ್ತು.
ಮೂವತ್ತೊಂದು ತೊಂಬತ್ತಾರು ಐವತ್ತಾರು ತೊಂಬತ್ತು. ಹ್ಞೂ ರೀ.
ಎಷ್ಟಲ್ಲಿ ಅದಾವಣ್ಣ ಇವು?
ಇವು ಎರಡಲ್ಲಿ ನಾಲ್ಕಲ್ಲಿ ಅದಾವೆ.
ಎರಡು ನಾಲ್ಕಲ್ಲಿ ಅದಾವಣ್ಣ. Thanks ಅಣ್ಣ.
ಹಾಂ ಹಾಂ.
ಹಾಂ ಬಾರಣ್ಣ.
ಹಳ್ಳಿ ರೀ, ಮರಮಳೈತಲ್ಲ.
ಅಣ್ಣ ನಮಸ್ಕಾರ.
ಹಾಂ ಹೇಳ್ರಿ.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸ್ರು ಮರಿಯಪ್ಪ ರೀ, ಆನಿಕಲ್ ರೀ.
ಮರಿಯಪ್ಪಣ್ಣ. ಯಾವ ಊರಣ್ಣ? ಆನೆಕಲ್ಲು. ಏನ್ ರೇಟ್ ಹೇಳ್ತೀರಣ್ಣ ನೀವು?
ಇವು ಇಪ್ಪತ್ತೆಂಟು ಸಾವಿರ ಹೇಳಿವ್ರಿ.
ಇಪ್ಪತ್ತೆಂಟು ಸಾವಿರ. ಎಷ್ಟಲ್ಲಿ ಅದಾವಣ್ಣ ಇವು?
ನಾಲ್ಕಲ್ಲು ಎರಡಲ್ಲಿ ಅದಾರ ರೀ.
ಎರಡಲ್ಲ ನಾಲ್ಕಲ್ಲ ಅದಾವಣ್ಣ.
ಹಾಂ ರೀ.
ಅಣ್ಣ ಇಲ್ಲಿ ಅದಾವಲ್ಲ ಇಷ್ಟ ಇದಾವ ಇನ್ನು ಊರಾಗ ಕೊಡವದವಣ್ಣ?
ಹಾಂ ಇಷ್ಟ ರೀ, ಇಷ್ಟ ಎಲ್ಲ.
ಊರಾಗ ಏನಿಲ್ಲ ಮರಿಗಳು.
ಸೆಟ್ಟಿಗೆ ಅದಾವ್ರಿ, ಸೆಟ್ಟಿಗೆ ಅದಾವ್ರಿ ಅವ್ರು.
ಯಾರನ್ನ ಬಂದು ನಿಮಗೆ ಫೋನ್ ಮಾಡಿ ಮರಿಗಿರಿ ಕೊಡ್ಸ್ರಿ, ಟಗರು ಕೊಡ್ಸ್ರಿ ಅಂದ್ರೆ ಕೊಡಿಸ್ತೀರ ಅಣ್ಣ?
ಹಾಂ ಕೊಡಿಸ್ತೇವೆ ರೀ, ಕೊಡಿಸ್ತೇವೆ ರೀ.
ನಿಮ್ಮ ಫೋನ್ ನಂಬರ್ ಹೇಳಿ ಅಣ್ಣ.
ಡಬಲ್ ಒಂಬತ್ತು ಜೀರೋ ಒಂದು ಏಳು ಜೀರೋ ಏಳು ಒಂದು ಮೂರು ಜೀರೋ.
ಹಾಂ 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 Thanks ಅಣ್ಣ.
ಹಾಂ.
ಅಣ್ಣ ನಮಸ್ಕಾರ.
ನಮಸ್ತೆ ಅಣ್ಣ, ಜನಾರ್ದನ್ ಅಂತ.
ನಿಮ್ಮ ಹೆಸರು? ಯಾವೂರಣ್ಣ?
ನಮ್ಮದು ತಾವರ್ಗೆರ.
ಅವ್ರಿಗೆಲ್ಲ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಮರಿಗಳು ನಿಮ್ಮ?
ಇವು ಮರಿ ಬಂದ್ಬಿಟ್ಟು ಎಂಟು ಸಾವಿರ ಹೇಳಿದೆ ಅಣ್ಣ.
ಎಂಟು ಸಾವಿರಕ್ಕೊಂದು.
ಹ್ಞೂ, ಎಂಟು ಸಾವಿರಕ್ಕೆ ಒಂದು.
ಎಷ್ಟಲ್ಲಿ ಅದಾವಣ್ಣ ಇವು?
ಏನಣ್ಣ?
ಎಷ್ಟು ತಿಂಗಳ ಮರಿ ಅದಾವಣ್ಣ ಇವು?
ಇವು ನಾಲ್ಕು ತಿಂಗಳ ಮರಿ ಇರ್ತವೆ. ಹ್ಞೂ,
ಇಲ್ಲಿ ಅದಾವಲ್ಲ ಇಷ್ಟೇ ಅದಾವ ಇನ್ನ ಊರಾಗ ಏನ ಕೊಡವ ಇದಾವಣ್ಣ?
ಊರಾಗ ಇರ್ತಾವ, ಇದ್ದಾವೆ ಮರಿ ಇದ್ದಾವೆ, ಮನೆಯಲ್ಲೂ ಇದ್ದಾವೆ. ಹ್ಞೂ,
ಈ ವಿಡಿಯೋ ನೋಡ್ಬಿಟ್ಟು ಯಾರಾದ್ರೂ ಫೋನ್ ಮಾಡಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು, ನಿಮ್ಮ ಮರಿಗಳನ್ನ ತಗೋಬೇಕಂದ್ರೆ ನಿಮ್ದು ಫೋನ್ ನಂಬರ್ ಹೇಳ್ತೀರಣ್ಣ?
ಹಾಂ, ಫೋನ್ ನಂಬರ್ ಹೇಳ್ತಾರೆ ಅಣ್ಣ.
ಹಾ ಹೇಳಿ ಅಣ್ಣ, ಹೇಳಿ ಅಣ್ಣ.
Nine double zero eight three four nine six double zero. Right, okay, thank you.
Thanks ಅಣ್ಣ. ಅಣ್ಣ ನಮಸ್ಕಾರ.
ಮಾತಾಡಿ ಮಾತಾಡಿ ಈಗ.
ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ಹಾ ನಮಸ್ತೆ ಭಯ. ಎಮ್ನೂರಪ್ಪ.
ಎಮ್ನೂರಪ್ಪ. ಯಾವ್ರಣ್ಣ?
ನಿರ್ಬೆಂಚೆ.
ಅಣ್ಣ, ಇದು ಏನ್ ರೇಟ್ ಹೇಳ್ತೀರಣ್ಣ?
ಇವನು ಇಪ್ಪತ್ತೈದು ಹೇಳಿ ಅಣ್ಣ.
ಇಪ್ಪತ್ತೈದು. ಎಷ್ಟಲ್ಲಿನ ಅದು ಅಣ್ಣ?
ಅಲ್ಲಿ ಹಚ್ಚಿಲ್ಲ ಅಣ್ಣ ಇನ್ನ.
ಇನ್ನ ಅಲ್ಲ ಹಚ್ಚಿಲ್ಲ.
ಹಾ.
ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ?
ಇಪ್ಪತ್ತು ಬಂದ್ರೆ ಬಿಡ್ತೇವಣ್ಣ.
ಓಕೆ ಅಣ್ಣ. ಇಲ್ಲಿ ಅದಾವಲ್ಲ ಇಷ್ಟೇನಾ, ಇನ್ನ ಊರಾಗ ಇದಾವಣ್ಣ ಕೊಡವು?
ಊರಾಗಿಲ್ಲ ಅಣ್ಣ, ಇಷ್ಟ ಇರೋದ.
ಇಷ್ಟೇ. ಯಾರನ್ನ ಈ ವಿಡಿಯೋ ನೋಡ್ಬಿಟ್ಟು ನೀವೇನಾದ್ರೂ ಮರಿ ಕೊಡಿಸ್ತೀರಾ ಕೇಳಿದ್ರೆ ನಿಮ್ದೊಂದು ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಣ್ಣ?
ಹಾ. ಹಾ. ತಗೋಣ.
ನಿಮ್ಮ ಫೋನ್ ನಂಬರ್ ಹೇಳ್ರಿ.
Eight seven double two six five one double eight three.
Eight seven double two six five one double eight three. ಯಾರ್ಯಾರ ಕೊಡ್ಸಿ ಅಂದ್ರೆ ಕೊಡಿಸ್ತೀರಣ್ಣ ನಿಮ್ಮ ಹತ್ರ ಮರಿಬಿಟ್ಟು?
ಹಾಂ, ಕೊಡ್ತೀವಿ ಕೊಡ್ತೀವಿ.
Thanks ಅಣ್ಣ.
Thanks.
Sir ಇಲ್ಲಿ ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸ್ರು ಗೋಸಿದ್ದಪ್ಪ,
ಸಿದ್ದಪ್ಪ ಅಣ್ಣ. ಯಾವ್ರಣ್ಣ?
ವನಬಳ್ಳಾರಿ ಅಣ್ಣ.
ಮನ ಬಳ್ಳಾರಿ. ಏನ್ ರೇಟ್ ಹೇಳ್ತೀರಣ್ಣ ಇವು?
ಇವು ಒಂಬತ್ತುವರೆ ಹಂಗೈತಿ ನೋಡಣ್ಣ.
ಒಂಬತ್ತುವರೆ ಹಂಗೈತೆ. ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ?
ಒಂಬತ್ತು ಸಾವಿರ ಹಂಗೆ ಬಂದ್ರೆ ಬಿಡ್ತೀವಿ ಅಣ್ಣ.
ಓಕೆ. ಇವೇನು ಎಷ್ಟಲ್ಲಿನ ಅಣ್ಣ ಇವು?
ಅಲ್ಲ ಅಕ್ಕಿಲ್ಲ ಅಣ್ಣ, ನಿನ್ನ ಕರಿಗೆ ಬದುಕವದು. ಹ್ಞೂ ಅಣ್ಣ,
ಇಲ್ಲದಾವಲ್ಲ ಇಷ್ಟೇ ಅಣ್ಣ, ಇನ್ನ ಊರಾಗ?
ಅದಾವಣ್ಣ. ಇಚ್ಚ ಇಚ್ಚಕ್ಕನ ಅದಾವಲ್ಲಣ್ಣ ಇವು ನಮ್ಮ ಅಣ್ಣ, ಇವನ.
ಹಾಂ ಓಕೆ. ಎಲ್ಲ ಊರಾಗ ಏನ ಇನ್ನ?
ಹಾಂ, ನಿನ್ನ ಅದಾವಣ್ಣ, ಅಚ್ಚಕ್ಕನ ಅದಾವಲ್ಲಣ್ಣ, ಅವು ನಮ್ಮವ. ಹಾಂ,
ಅಣ್ಣ ಈ ವಿಡಿಯೋ ನೋಡ್ಬಿಟ್ಟು ಯಾರಾದ್ರೂ ನಿಮ್ಮ ಹತ್ರ ತಗೋಬೇಕಂತ ಅನ್ಕೊಂಡ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೆಂಗಣ್ಣ? ನಿಮ್ಮ ಫೋನ್ ನಂಬರ್ ಹೇಳಿ.
ಎಂಬತ್ತಾರು ಅರವತ್ತು ಎಪ್ಪತ್ತೊಂಬತ್ತು ಹದಿನಾಲ್ಕು ಎಂಬತ್ತೆರಡು ಅಣ್ಣ.
ಹಾಂ ಓಕೆ ಅಣ್ಣ,
ಎನಿ ಟೈಮ್ ನಮ್ಮ ಮಂತ್ಯಾಗ ಕುರಿ ಇರ್ತಾವಣ್ಣ, ಯಾವಾಗಾರು ಬರಲ್ಲ ಅವ್ರ.
ಓಕೆ ಅಣ್ಣ, thanks ಅಣ್ಣ.
ಹಾಂ, Thanks ಅಣ್ಣ.
ಬರೀ ಒಂಬತ್ತುವರೆ ಇಲ್ಲ, ಬರೀ ಒಂಬತ್ತುವರೆ ಇಲ್ಲ, ಯಾವ ಕಡೆ ಒಂಬತ್ತುವರೆ ಇಲ್ಲ.
ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ಅಣ್ಣ ನಿಮ್ಮ ಹೆಸರು?
ಮುದಿಯಪ್ಪ.
ಮುದಿಯಪ್ಪ. ಯಾವ್ರಣ್ಣ?
ಒಣ ಬಳ್ಳಾರಿ.
ಬಳ್ಳಾರಿ. ಏನ್ ರೇಟ್ ಹೇಳಿರಣ್ಣ?
ಒಂಬತ್ತುವರೆ ಹೇಳಿ ಸರ.
ಒಂಬತ್ತುವರೆ ಹೇಳಿರಣ್ಣ.
ಹ್ಞೂ ಸರ.
ಇವೇನ್ ಗಬ್ಬದ ಮಾರಿ ಅಣ್ಣ ಇಲ್ಲ ಯಾವ ಅಣ್ಣ?
ಮರಿ ಕುರಿ ಅದ ಸರ, ಗಬ್ಬದ ಅದಾವ.
ಮಾರಿ ಕುರಿ ಗಬ್ಬದ ಎಲ್ಲ ಅದಾವಣ್ಣ.
ಹ್ಞೂ ಸರ.
ಏನ್ ರೇಟ್ ಬಂದ್ರೆ ಬಿಡ್ತೀರಿ ಅಣ್ಣ?
ಹಾ,
ಏನ್ ರೇಟ್ ಬಂದ್ರೆ ಬಿಡ್ತೀರಿ?
ಒಂದ್ ನೂರು ಎರಡು ನೂರು ಹೆಚ್ಚು ಕಮ್ಮಿ ಬಿಡ್ತೀವಿ ಸರ.
ಓಕೆ ಅಣ್ಣ. ಅಣ್ಣ ಈ ವಿಡಿಯೋ ನೋಡ್ಬಿಟ್ಟು ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಣ್ಣ?
ಹಾಂ, ಹೇಳ್ತೀವಿ ಸರ.
ಹಾಂ ಹೇಳಣ್ಣ, ನಂಬರ್ ಅಣ್ಣ.
ಏ ನಂಬರ್ ಹೇಳ, ನಂಬರ್ ಹೇಳ, ನಂಬರ್ ಹೇಳ. ಎಂಬತ್ತಾರು ಅರವತ್ತು ಎಪ್ಪತ್ತೊಂಬತ್ತು ಹದಿನಾಲ್ಕು ಎಂಬತ್ತೆರಡು.
ಓಕೆ ಅಣ್ಣ, thanks ಅಣ್ಣ.
ಓಕೆ.
ನಾನು
ಪಕಡ್ರಿ ಪಕಡ್ರಿ.
ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಸುದರ್ಶನ್ ಅಣ್ಣ.
ಸುದರ್ಶನ್. ಯಾವ್ರಣ್ಣ?
ಕಿಲಾಟಿ ತಂಡ ಅಣ್ಣ, ತಾವರ್ಗೆರ.
ಓಕೆ ಅಣ್ಣ. ಏನ್ ರೇಟ್ ಹೇಳ್ತೀರಣ್ಣ ನೀವು?
ಇವು ಹದಿಮೂರು ಸಾವಿರ ಹಂಗೆ ಹೇಳಕುಂತಿ ಅಣ್ಣ.
ಹದಿಮೂರು ಸಾವಿರ ಅಣ್ಣ.
ಹಾಂ, ಒಂದು ಒಂದು ಇವು ಹಲ್ಲು ಹಾಕಿಲ್ಲ ಅಣ್ಣ.
ಎಷ್ಟಲ್ಲಿ ಅದ ಅಣ್ಣ? ಈ ಹದಿಮೂರು ಸಾವಿರ ಜೊತೆಗೆ ಹೇಳ್ತಾ ಇದ್ರೆ ಒಂದು ಒಂದು ಅಣ್ಣ.
ಒಂದು ಒಂದು ಅಣ್ಣ.
ಇಲ್ಲೆಲ್ಲ ಇಷ್ಟ ಅದಾವ ಇನ್ನ ಊರಾಗಿನ ಇದಾವ ಅಣ್ಣ ಕೊಡು.
ಇನ್ನ ಮನ್ಯಾಗ ಅದಾವ ಅಣ್ಣ.
ಓಕೆ ಅಣ್ಣ. ಈ ಹದಿಮೂರು ಸಾವಿರ ಹೇಳ್ತೀರಿ, ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ?
ಈ ಒಂದು ಹನ್ನೆರಡು ಸಾವಿರ ಹಂಗೆ ಬಂದರೆ ಬಿಡ್ತೀವಿ ಅಣ್ಣ.
ಓಕೆ ಅಣ್ಣ. ಅಣ್ಣ ಈ ವಿಡಿಯೋ ನೋಡ್ಬಿಟ್ಟು ಯಾರಾದ್ರೂ ನಿಮ್ಮ ಹತ್ರ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಣ್ಣ?
ಹಾಂ, ಹೇಳ್ತೀವಿ ಅಣ್ಣ.
ಆ ನಂಬರ್ ಹೇಳಣ್ಣ.
Nine double six three four one four double two six.
Nine double six three four one four double two six.
ಹಾಂ, ಆಯ್ತು.
Thanks ಅಣ್ಣ.
ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಪರ್ಸಪ್ಪ.
ಸ್ವಲ್ಪ ಯಾವ್ರಣ್ಣ?
ಸಾಸ್ವಾಳ.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಇವು?
ಹದಿನಾಲ್ಕುವರೆ ಹಂಗದ ನೋಡಣ್ಣ.
ಹದಿನಾಲ್ಕುವರೆ ಹಂಗೆ ಅದಾವ ಅಣ್ಣ?
ಹಾಂ, ಗೊಬ್ಬದವ ಅಣ್ಣ, ಕುರಿ ಗೊಬ್ಬದವ ಗೊಬ್ಬದವ.
ಇದೇನು ಗಬ್ಬದ ಮರಿ ಅಣ್ಣ? ಗಬ್ಬದವ ಅಣ್ಣ. ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ?
ಹನ್ನೆರಡುವರೆ ಹಿಂಗೆ ಬಂದ್ರೆ ಬಿಡ್ತೀವಿ ನೋಡೋಣ. ಹನ್ನೆರಡುವರೆ ಹಿಂಗೆ ಬಂದ್ರೆ ಬಿಡ್ತೀವಿ.
ಅಣ್ಣ ಇಲ್ಲೆಲ್ಲ ಇಷ್ಟ ಅದಾವ ಇನ್ನ ಊರಾಗ ಏನ ಕೊಡವದವ?
ಊರಾಗ ಅದಾವಣ್ಣ, ಕೊಡವದ ನೋಡು.
ಇದಾವ ಅಣ್ಣ.
ಊರಾಗ ಯಾರನ್ನ ಬೇಕಾದ್ರೂ ಊರಾಗ ಅದಾವ, ಕೊಡ್ತೀವಿ. ಹಾಂ ಹಾಂ
ಅಣ್ಣ ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ತಗೋಬೇಕು ಅಂತಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಣ್ಣ, ಕಾಂಟ್ಯಾಕ್ಟ್ ನಂಬರು ಹೇಳಣ್ಣ, ನಂಬರ್ ಹೇಳಣ್ಣ.
ಹಾಂ ಕೇಳೋಣ. ಎಪ್ಪತ್ತು ಇಪ್ಪತ್ತೆರಡು ಹನ್ನೆರಡು ಹದಿನೈದು ಹದಿನಾ ಹದಿನೇಳು.
ಹಾ ಹಾ ಅಣ್ಣ ಇನ್ನೊಂದ್ಸಲ ಹೇಳಣ್ಣ.
ಎಪ್ಪತ್ತು ಇಪ್ಪತ್ತು ಎಪ್ಪತ್ತು ಇಪ್ಪತ್ತೆರಡು ಹನ್ನೆರಡು ಹದಿನೈದು ಹದಿನೇಳು.
ಹಾ ಹಾ ಓಕೆ ಅಣ್ಣ, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳಣ್ಣ.
ಹಾಂ, ಧನ್ಯವಾದಗಳಣ್ಣ.
ಅಣ್ಣ ನಮಸ್ಕಾರ.
ನಮಸ್ಕಾರ, ನಮ್ಮ ಹೆಸರು ನಿಂಗಪ್ಪ, ಹಾವೇರಿ.
ಅಣ್ಣ ನಿಮ್ಮ ಹೆಸರು? ಯಾವೂರಣ್ಣ? ಹಾವೇರಿ. ನಿಮ್ಮ ಅಣ್ಣ ಮರಿವು ಎಷ್ಟಲ್ಲಿನ ಅದಾವಣ್ಣ?
ಹಾಂ, ನಮ್ಮವ್ರಿ. ಇವು ಆರಲ್ಲು ನಾಲ್ಕಲ್ಲು ಐತ್ರಿ.
ಆರಲ್ಲಿ ನಾಲ್ಕದಾವ.
ಹ್ಞೂ, ಇವಕ್ಕೆ ಹತ್ತತ್ತು ಹತ್ತತ್ತು ಸಾವಿರ ಹೇಳೀವಿ.
ಏನಣ್ಣ ಏನ್ ರೇಟ್ ಹೇಳಿರಣ್ಣ? ಹತ್ತು ಸಾವಿರ ಹೇಳಿರಣ್ಣ.
ಹಾಂ, ಹ್ಞೂ, ಒಂಬತ್ತು ಒಂಬತ್ತುವರೆ ಬಂದ್ರೆ ಬಿಡ್ತೇವೆ.
ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ? ಓಕೆ ಅಣ್ಣ. ಇಲ್ಲಿ ಅದಾವಲ್ಲ ಇಷ್ಟ ಅದಾವ ಇನ್ನ ಊರಾಗ ಏನ ಕೊಡವ ಇದಾವಣ್ಣ?
ಹಾಂ, ಅದಾವಣ.
ಓಕೆ ಅಣ್ಣ. ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ತಗೋಬೇಕು ಅನ್ನೋರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಣ್ಣ?
ಹಾಂ, ಹೇಳ್ತೇವೆ.
ಹಾ ಹೇಳ್ರಿ ಅಣ್ಣ.
Eight nine five five one nine eight two seven three six two seven three six.
Eight nine eight nine five one nine eight two seven three six. ಇಷ್ಟೊತ್ತ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್. ಸರ್ ನಮಸ್ಕಾರ.
ಹಾಂ ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಹನುಮಂತ್ ಸರ್.
ಹನುಮಂತ.
ಹ್ಞೂ ಸರ್.
ಯಾವೂರಣ್ಣ?
ಇದು ದನಕಂದಡಿ ಸರ. ಹ್ಞೂ ಸರ್.
ಎಷ್ಟದವಣ್ಣ ಮರಿ ಇಲ್ಲಿ?
ಇವು ಐವತ್ತು ಮರಿ ಇದಾವಣ್ಣ.
ಐವತ್ತು ಅದಾವ. ಏನ್ ರೇಟ್ ಹೇಳ್ತೀರಣ್ಣ?
ಇವು ಆರು ಸಾವಿರದ ಎಂಟುನೂರು ಒಂಬೈನೂರು ಹೇಳ್ತೀವಿ ಅಣ್ಣ. ಕೊಡೋದು ಆರು ಸಾವಿರದ ಏಳ್ನೂರು ಮುನ್ನೂರು ರೂಪಾಯಿ ಬಂದರೆ ಬಿಟ್ಟು ಬಿಡ್ತೀವಿ ಅಣ್ಣ.
ಓಕೆ ಅಣ್ಣ. ಎಷ್ಟು ತಿಂಗಳು ಮರಿ ಅದಾವಣ್ಣ ಇವು?
ಇದು ಅಣ್ಣ ಮೂರುವರೆ ನಾಲ್ಕು ನಾಲ್ಕೂವರೆ ತಿಂಗಳ ಮರಿ ಐತಣ್ಣ ಅದು.
ಓಕೆ ಅಣ್ಣ. ಇಲ್ಲಿ ಅದಾವಲ್ಲ ಎಷ್ಟು ಅದಾವಣ್ಣ? ಊರಾಗ ಏನದಾವಣ್ಣ?
ಅದಾವಣ್ಣ, ಊರಾಗನ ಅದಾವಣ್ಣ, ಶೆಡ್ನಲ್ಲಿನ ಅದಾವಣ್ಣ.
ಹಾಂ ಓಕೆ
ಶೆಡ್ನಲ್ಲಿ ಮೇಯಿಸ್ತೀವಿ. ಮತ್ತು ಯಾರು ಬಂದರೆ ಅವ್ರಿಗೆ ಕೊಡಿಸ್ತೀವಿ ಅಣ್ಣ, ಕೊಡೋ ಕೊಡ್ತೀವಿ ಅಣ್ಣ.
ಓಕೆ ಅಣ್ಣ. ಈ ವಿಡಿಯೋ ನೋಡ್ಬಿಟ್ಟು ಯಾರಾದ್ರೂ ನಿಮ್ಮ ಹತ್ರ ಮರಿ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಣ್ಣ?
ಹೌದಾ ಅಣ್ಣ?
ಅಣ್ಣ ಹಾಂ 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 ಓಕೆ ಅಣ್ಣ.
ಹಾಂ, ಎಪ್ಪತ್ನಾಲ್ಕು ಹನ್ನೊಂದು ಜೀರೋ ಮೂರು ತೊಂಬತ್ತ್ಮೂರು ಐವತ್ತೆರಡು ಅಣ್ಣ.
ಅಣ್ಣ ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅಣ್ಣ.
ಆಯ್ತಣ್ಣ.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ಧರ್ಮಣ್ಣ ಅಂತ್ರಿ, ಕಿಲಾಟಿ ತಾಂಡ ರೀ.
ಧರ್ಮಣ್ಣ. ಯಾವೂರಣ್ಣ? ಇದೆಲ್ಲ ಏನ್ ರೇಟ್ ಹೇಳ್ತೀರಣ್ಣ ಮರಿದು?
ನಾವು ಐದು ಸಾವಿರ ಹೇಳಕತ್ತೀವಿ ರೇಟ್.
ಒಂದ್ ಐದು ಸಾವಿರ.
ಹ್ಞೂ ರೀ.
ಏನ್ ಎಷ್ಟು ತಿಂಗಳು ಅದಾವಣ್ಣ ಮರಿವು?
ಇವು ಮರಿ ಏಳು ಕಿಲೋ ಇರ್ತಾವೆ ರೀ.
ಅಲ್ಲ ಅಲ್ಲ ಎಷ್ಟು ತಿಂಗಳದ ಅದಾವ?
ಇವು ನಾಲ್ಕು ತಿಂಗಳದ ಮರಿ ರೀ.
ನಾಲ್ಕು ತಿಂಗಳು ಮರಿ ಅದಾವಣ್ಣ. ಇಲ್ಲಿ ಅದಾವಲ್ಲ ಎಷ್ಟು ಅದಾವ ಇನ್ನ ಊರಾಗ ಏನ ಕೊಡವ ಇದಾವಣ್ಣ?
ಊರಾಗಿನ ಅದಾವ ರೀ.
ಅಣ್ಣ ವಿಡಿಯೋ ನೋಡ್ಬಿಟ್ಟು ಯಾರಾದ್ರೂ ನಿಮ್ಮ ಹತ್ರ ಮರಿ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ ಅಣ್ಣ?
ಹೇಳ್ತೀನಿ ಅಣ್ಣ.
ಹಾಂ ಹೇಳಣ್ಣ.
Nine seven four zero seven five three five zero six.
Nine seven four zero seven five three five zero six. Okay, thanks ಅಣ್ಣ.
ಹಾಂ, thanks ಅಣ್ಣ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಅಣ್ಣ. ಅಣ್ಣ ಯಮನೂರ್ ಜಾದವ್ ಅಂತ, ಯಲಬುರ್ಗ ಅಣ್ಣ.
ಯಾವ ಊರಣ್ಣ? ಯಲಬುರ್ಗ ಅಣ್ಣ. ಏನ್ ರೇಟ್ ಹೇಳ್ತೀರಣ್ಣ ಇವು?
ಅಣ್ಣ ಅದು ಓತ್ ಮರಿ ಐದು ಸಾವಿರ ಹೇಳ್ತೀನಿ ಅಣ್ಣ.
ಇದು ಹೋತ್ ಮಾರಿ ಐದು ಸಾವಿರ ಹೇಳ್ತೀರಿ.
ಆ- ಅಣ್ಣ ಅಣ್ಣ ಇದು ಕುರಿ ಮರಿ ಅಣ್ಣ, ಅದು ಟೆಗರ್ ಮರಿ ಅಂತ, ಅದು ಏಳು ಸಾವಿರ ಹೇಳ್ತೀನಿ ಅಣ್ಣ.
ಓಕೆ, ಇದು ಕುರಿ ಏಳು ಸಾವಿರ ಹೇಳ್ತೀರಿ. ಏನ್ ರೇಟ್ ಬಂದ್ರೆ ಬಿಡ್ತೀರಿ ಅಣ್ಣ?
ಅಣ್ಣ ಓತ್ ಮರಿ ನಾಲ್ಕು ಸಾವಿರ ಬಂದರೆ ಬಿಡ್ತೀನಿ ಅಣ್ಣ.
ಓಕೆ ಅಣ್ಣ. ಇದು
ಅಣ್ಣ ಆರು ಸಾವಿರ ಬಂದರೆ ಬಿಡ್ತೀನಿ ಟೆಗರ್ ಮರಿ.
ಅಣ್ಣ ಇಲ್ಲಿ ಅದಾವಲ್ಲ, ಇವು ಎರಡು ಇರೋದ ಇಲ್ಲ ಊರಾಗ ಇನ್ನ ಅದಾವಣ್ಣ?
ಏ ಊರಾಗ ಅದಾವ ಅಣ್ಣ.
ಅಣ್ಣ ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಮರಿ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಣ್ಣ?
ಅಣ್ಣ ಹೇಳ್ತೇನೆ ಅಣ್ಣ.
ಏನಣ್ಣ?
ಅಣ್ಣ double nine zero double one four eight two zero seven ಅಣ್ಣ.
Double nine zero double one four eight two zero seven.
ಹಾಂ ಓಕೆ ಅಣ್ಣ, thanks ಅಣ್ಣ.
Okay ಅಣ್ಣ, thanks ಅಣ್ಣ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ, ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ಛತ್ರಪ್ಪ.
ಸ್ವಲ್ಪ ಯಾವ ಊರಣ್ಣ?
ಮಾಂಪುರಣ್ಣ.
ಏನ್ ರೇಟ್ ಹೇಳ್ತೀರಣ್ಣ?
ಒಂಬತ್ತು ಸಾವಿರ ಹೇಳ್ತಾವಣ್ಣ.
ಒಂಬತ್ತು ಸಾವಿರ ಹೇಳಿರಿ. ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ?
ಹ್ಞೂ ಅಣ್ಣ, ಒಂಬತ್ತುವರೆ ಬಂದ್ರೆ ಬಿಡೋದಣ್ಣ.
ಎಷ್ಟು ತಿಂಗಳ ಅಣ್ಣ ಇವು?
ಇವು ಆರು ತಿಂಗಳಣ್ಣ.
ಅಣ್ಣ ಇಲ್ಲ ಅದಾವಲ್ಲ, ಇಷ್ಟ ಅದಾವ ಇನ್ನು
ಆಯ್ತು, ಇಲ್ಲಿ ಎಷ್ಟು ಅದಾವ ನೀನು? ಅದಾವಣ್ಣ, ಮನೆಗೆ ಅದಾವಣ್ಣ.
ಮನೆಗಿದಾವ ಅಣ್ಣ.
ಹ್ಞೂ ಅಣ್ಣ,
ಈ ವಿಡಿಯೋ ನೋಡ್ಬಿಟ್ಟು ಯಾರಾದ್ರೂ ಫೋನ್ ಮಾಡ್ಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಣ್ಣ?
ಹೇಳ್ತೇವಣ್ಣ.
ಆ ನಂಬರ್ ಹೇಳಣ್ಣ.
Nine double zero nine double zero nine double zero ಹಾಂ eight seven double nine five double one.
Nine double two nine double D zero ಹಾಂ eight seven double nine five double one.
ಹ್ಞೂ ಹ್ಞೂ.
Thanks ಅಣ್ಣ.